N A ಇಲ್ಲದ ಜಾಗದಲ್ಲಿ ಮನೆ ನಿರ್ಮಿಸಿಕೊಂಡಿದ್ರೆ ಅಥವಾ ಕೃಷಿ ಜಮೀನುಗಳಲ್ಲಿ ಮನೆ ನಿರ್ಮಿಸಿದ್ರೆ ಅಥವಾ ಎನ್ಎ ಇಲ್ಲದ ಕೃಷಿ ಜಮೀನುಗಳಲ್ಲಿ ಪ್ಲಾಟ್ ಖರೀದಿಸಿದ್ರೆ ಅಥವಾ ಅನಧಿಕೃತವಾಗಿ ಯಾವುದೇ ಕಡೆ ಖಾಲಿ ಜಾಗ ಇದ್ರೆ ತಪ್ಪದೇ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಈ ಎಲ್ಲ ರೀತಿಯ ಅನಧಿಕೃತವಾಗಿರುವ ಆಸ್ತಿಗಳನ್ನ ಅನಧಿಕೃತವಾಗಿ ಈ ಸ್ವತ್ತು ತಂತ್ರಾಂಶದಲ್ಲಿ ನಿರ್ಮಿಸಿಕೊಳ್ಳೋಕೆ ರಾಜ್ಯ ಸರ್ಕಾರ ಅನಧಿಕೃತವಾಗಿ ಇರುವ ಮನೆ, ಪ್ಲಾಟ್, ಜಾಗ ಇರುವ ಎಲ್ಲ ಆಸ್ತಿಗಳ ಮಾಲೀಕರಿಗೆ ಸುವರ್ಣ ಅವಕಾಶವನ್ನ ನೀಡಿದೆ. ಅಂದ್ರೆ ಯಾವುದೇ ಆಸ್ತಿಯು ಅನಧಿಕೃತವಾಗಿ ನಿರ್ಮಿಸಿಕೊಂಡಿದ್ರೆ ಅದನ್ನ ಈ ಸ್ವತ್ತು ತಂತ್ರಾಂಶದಲ್ಲಿ ಅಳವಡಿಸಿಕೊಳ್ಳುವ ಮೂಲಕ ಅದನ್ನ ಶಾಶ್ವತವಾಗಿ ನಿಮ್ಮ ಮಾಲೀಕತ್ವವನ್ನ ಹೊಂದಬಹುದು. ಹಾಗೂ ಆ ಮನೆಯ ಮೇಲೆ ಅಥವಾ ಆ ಜಾಗದ ಮೇಲೆ ಅಥವಾ ಆ ಪ್ಲಾಟ್ ಮೇಲೆ ಯಾವುದೇ ಬ್ಯಾಂಕುಗಳಲ್ಲಿ ಸಾಲ ಸೌಲಭ್ಯ ಪಡೆದುಕೊಳ್ಳಬಹುದು ಅಥವಾ ಮನೆ ನಿರ್ಮಾಣಕ್ಕಾಗಿ ಎಲ್ಲ ಬ್ಯಾಂಕುಗಳಲ್ಲಿ ಸಾಲ ಸೌಲಭ್ಯಕ್ಕೆ ಅರ್ಜಿ ಸಲ್ಲಿಸಿ ಪಡೆದುಕೊಳ್ಳಬಹುದು. ಈಗಾಗಲೇ ಕಟ್ಟಿರುವ ಮನೆಯ ಮೇಲೆ ಸಾಲವನ್ನ ಸಹ ಪಡೆದುಕೊಳ್ಳಬಹುದು. ಈ ಸ್ವತ್ತು ತಂತ್ರಾಂಶದಲ್ಲಿ ನೀವು ನೋಂದಣಿ ಮಾಡಿಕೊಳ್ಳುವ ಮೂಲಕ ನಿಮ್ಮ ಆಸ್ತಿಯನ್ನ ನೀವು ಶಾಶ್ವತವಾಗಿ ಮಾಲೀಕರಾಗ್ತೀರಿ. ನಿಮ್ಮ ಗ್ರಾಮ ಪಂಚಾಯಿತಿಗಳಲ್ಲಿ ಆಗಿರ್ಲಿ ಅಥವಾ ನಗರಸಭೆ ಅಥವಾ ಪುರಸಭೆ ಅಥವಾ ಮಹಾನಗರ ಪಾಲಿಕೆಗಳಲ್ಲಿ ತಾತ್ಕಾಲಿಕವಾಗಿ ನೋಂದಣಿಗಳು ಆಗಿರುತ್ತವೆ. ಅದಕ್ಕೆ ಯಾವುದೇ ರೀತಿಯ ಪ್ರಾಪರ್ಟಿ ಐಡಿ ಮತ್ತು ಈ ಸ್ವತ್ತು ಗುರುತಿನ ಸಂಖ್ಯೆ, ಏ ಖಾತಾ ಅಥವಾ ಬಿ ಖಾತಾ ಅಥವಾ ಈ ಖಾತಾಗಳನ್ನ ಹೊಂದಲು ಅಸಾಧ್ಯವಾಗಿದ್ದು ಅದನ್ನ ಈಗ ಸಾಧ್ಯವಾಗಿಸಿಕೊಳ್ಳಬಹುದಾಗಿದೆ. ಒಟ್ಟಿನಲ್ಲಿ ನಿಮ್ಮ ಜಾಗ ಅಥವಾ ಪ್ಲಾಟ್ ಅಥವಾ ಮನೆ ಈ ಸ್ವತ್ತು ತಂತ್ರಾಂಶದಲ್ಲಿ ನೋಂದಣಿ ಮಾಡಿಕೊಳ್ಳುವ ಮೂಲಕ ನಿಮ್ಮ ಆಸ್ತಿಯ ಶಾಶ್ವತ ಮಾಲೀಕರು ಆಗಬಹುದು. ಜೊತೆಗೆ ಆಸ್ತಿಯ ಮೇಲೆ ಎಲ್ಲಾ ಬ್ಯಾಂಕುಗಳಲ್ಲಿ ಸಾಲ ಸೌಲಭ್ಯ ಪಡೆದುಕೊಳ್ಳಬಹುದಾಗಿದೆ. ಅದನ್ನ ಅನಧಿಕೃತವಾಗಿ ಇರುವುದನ್ನ ಅಧಿಕೃತವಾಗಿ ಕೂಡ ಮಾಡಿಕೊಳ್ಳಬಹುದು ಮತ್ತು ಸರ್ಕಾರದ ಇತರ ಎಲ್ಲ ಸೌಲಭ್ಯಗಳನ್ನ ಸಹ ಪಡೆದುಕೊಳ್ಳಬಹುದಾಗಿದೆ. ಇದು ಎಲ್ಲ ಅನಧಿಕೃತವಾಗಿ ಹೊಂದಿರುವ ಆಸ್ತಿಗಳ ಮಾಲೀಕರಿಗೆ ರಾಜ್ಯ ಸರ್ಕಾರ ಸುವರ್ಣ ಅವಕಾಶವನ್ನ ನೀಡಿದೆ. ಬನ್ನಿ ಹಾಗಾದ್ರೆ ಇಷ್ಟಕ್ಕೂ ಇದನ್ನ ಹೇಗೆ ಮತ್ತು ಎಲ್ಲಿ ಮಾಡಿಕೊಳ್ಳಬೇಕು, ಅಗತ್ಯವಾದ ದಾಖಲೆಗಳು ಏನು, ಈ ಎಲ್ಲ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ತಿಳಿದುಕೊಳ್ಳೋಕೆ ವಿಡಿಯೋವನ್ನ ತಪ್ಪದೆ ಕೊನೆವರೆಗೂ ನೋಡಿ. ಮಹಾನಗರ ಪಾಲಿಕೆ ಮತ್ತು ಸ್ಥಳೀಯ ನಗರ ಸಂಸ್ಥೆಗಳು ಹಾಗೂ ಅನಧಿಕೃತ ಅಧಿಕೃತ ರೆವಿನ್ಯೂ ಜಾಗದಲ್ಲಿ ನಿರ್ಮಿಸಿರುವ ಕಟ್ಟಡ ನಿವೇಶನಗಳ ಸ್ವತ್ತುಗಳಿಗೆ ಈ ಆಸ್ತಿ ನೀಡುವ ಅಭಿಯಾನ ಸಾರ್ವಜನಿಕರು ಇದರ ಸದುಪಯೋಗ ಪಡೆ ಕರ್ನಾಟಕ ಮಹಾನಗರ ಪಾಲಿಕೆ ತೆರಿಗೆ ನಿಯಮ ಎರಡು ಸಾವಿರದ ಇಪ್ಪತ್ತೈದು ಜಾರಿಗೆ ತಂದಿದ್ದು, ಇದರಂತೆ ಪಾಲಿಕೆ ಮತ್ತು ನಗರ ಸ್ಥಳೀಯ ಸಂಸ್ಥೆಗಳ ಏ ಖಾತಾ ಮತ್ತು ಬಿ ಖಾತೆ ಪಡೆಯಲು ಅವಕಾಶ ಕಲ್ಪಿಸಲಾಗಿದೆ. ದಿನಾಂಕ ಹತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಅಂತ್ಯದವರೆಗೆ ಅನಧಿಕೃತ ಬಡಾವಣೆಗಳಲ್ಲಿ ನಿವೇಶನ ಕಟ್ಟಡಗಳಿಗೆ ಬಿ ಖಾತೆ ನೀಡಲು ಅವಕಾಶ ಕಲ್ಪಿಸಿದೆ. ಇಂತಹ ಪ್ರಕರಣಗಳು ವ್ಯಾಪ್ತಿಗೆ ಬರುವ ಆಸ್ತಿ ತಮ್ಮ ವ್ಯಾಪ್ತಿಯ ಪಾಲಿಕೆ, ನಗರಸಭೆ, ಪುರಸಭೆ ಮತ್ತು ಪಟ್ಟಣ ಪಂಚಾಯಿತಿಗಳಲ್ಲಿ ನಿಗದಿತ ದಾಖಲೆಗಳು ಸಲ್ಲಿಸಿ ಈ ಖಾತಾಗಳನ್ನು ಪಡೆಯಬಹುದು.